ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಕಾಮಾಕ್ಷಿ. ಇವತ್ತು ಸಿದ್ಧಿ ತಾಯಮ್ಮನವ್ರು ನಮಗೆ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿ ಅಂತ ಹೇಳ್ಕೊಡ್ತಾರೆ. ನಮಸ್ಕಾರ ಅಮ್ಮ,
ಶಿವಾಯ ನಮಮ್ಮ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಶುಭಮಮ್ಮ.
ಅಮ್ಮ, ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿರಲ್ಲ ಈಗಿನ ಜನರೇಷನ್ಗೆ. ದಯವಿಟ್ಟು ಅದನ್ನ ಹೇಗೆ ಆಚರಣೆ ಮಾಡೋದಂತ ಬಗ್ಗೆ ತಿಳಿಸ್ಕೊಡ್ತೀರಾ?
ಖಂಡಿತ ಅಮ್ಮ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಓಂ ನಮಃ ಶಿವಾಯ, ಶಿವಾಯ ನಮೋ ನಮಃ ಶಿವ ಶಿವಾಯ ನಮೋ ಓಂ ಶಿವಶಕ್ತಿಯೇ ನಮೋ ನಮಃ. ಎಲ್ಲರೂ ಚೆನ್ನಾಗಿರ್ಬೇಕು, ಧನಧಾನ್ಯ ಸೆಲ್ವ ಸಕಲ ಭಾಗ್ಯವಾಗಿ ಇರಬೇಕು. ಮಹಾಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಮ್ಮ. ಸಂಕ್ರಾಂತಿ ಹಬ್ಬ ಬಂದು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಫಸ್ಟು ಬಂದು ಭೋಗಿ. ಭೋಗಿ ಹೇಳಿದ್ರೆ ಹಳೇದೆಲ್ಲ, ಹಳೆ ಬಟ್ಟೆ ಪರ್ಕೆ ಇದೆಲ್ಲ ಏನ್ ಮಾಡ್ಬೇಕು, ಇಂದ್ರ ದೇವರನ್ನ ನೆನ್ಸ್ಕೊಂಡು ಅದನ್ನ ಅಗ್ನಿಗೆ ಸಮರ್ಪಣೆ ಮಾಡ್ಬೇಕು. ಮೊದಲು ಆಚೆ ಬಂದು ಫಸ್ಟು ಶುದ್ಧ ಮಾಡ್ಬಿಡ್ಬೇಕು. ಆಮೇಲೆ ಹಳೇದು ಏನಾದ್ರೂ ಬಟ್ಟೆ ಪರ್ಕೆ ಇದೆಲ್ಲ ಇತ್ತು ಅಂದ್ರೆ ಅದೆಲ್ಲ ಒಂದ್ ಕಡೆ ಹಾಕಿ ಅರ್ಶಿನ ಕುಂಕುಮ ಹೂವು ಹಾಕಿ, ಅದಾದ ಮೇಲೆ ಒಂದು ಕರ್ಪೂರದಲ್ಲಿ ಮಂಗಳಾರತಿ ತೋರಿಸ್ಬಿಟ್ಟು ಆ ಕರ್ಪೂರ ಹಾಗೆ ಬಟ್ಟೆ ಮೇಲೆ ಇಡಬೇಕು.
ಹ್ಮ್ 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 ಹ್ಮ್
ಅದು ಹಾಗೆ ಭಸ್ಮ ಆಗ್ತಾ ಇರುತ್ತಲ್ಲ, ಅವಾಗ ನಾವು ಈ ಪ್ರಪಂಚ ಪಂಚಭೂತ ಶಕ್ತಿ ಆಮೇಲೆ ಇಂದ್ರ ದೇವರನ್ನ ನೆನ್ಸ್ಕೊಂಡು ಪ್ರಾರ್ಥನೆ ಮಾಡಿ ನಿಮ್ ಕಷ್ಟ ಏನೆಲ್ಲ ಮನ್ಸಲ್ಲಿ ಕಷ್ಟಗಳಿದೆಯೋ ಅದೆಲ್ಲ ಭಸ್ಮ ಆಗ್ಬೇಕಂತ ಪ್ರಾರ್ಥನೆ ಮಾಡಿಕೊಂಡು ಇಂದ್ರ ದೇವ್ರನ್ನ ನೆನ್ಸ್ಕೊಂಡು ಮಾಡೋ ಭೋಗಿ ಹಬ್ಬ ಅಮ್ಮ.
ಅಂದ್ರೆ ಹಳೇದನ್ನೆಲ್ಲ ಸುಟ್ಟು ಹೊಸ ವಿಷಯಗಳನ್ನ ತಂದ್ಕೊಳ್ಳೋದಂತ. ಅಮ್ಮ, ಈ ತುಂಬಾ ಜನ ಬಟ್ಟೆ ದಾನ ಮಾಡೋದು ಅಂತ ಮಾಡ್ತಾರೆ. ಸೊ ಅದನ್ನ ಇವಾಗ ದಾನ ಮಾಡ್ಬಿಟ್ರೆ ಹಳೇದಂತ ಏನು ಉಳ್ಕೊಳ್ಳಲ್ಲ. ಇವಾಗ ಹಳೇದು ಅಂತ ಉಳ್ಕೊಂಡ್ರೆ ಅಂದ್ರೆ ಈಗ ನಾವು ದಾನ ಮಾಡೋ ಬದಲು ಸುಡ್ಬೇಕು,
ಏನಾದ್ರೂ ಒಂದು ನಾವು ಹಾಕ್ಲೇಬೇಕು ಏನಾದ್ರೂ ಒಂದು.
ಸುಡ್ಬೇಕು ಹಳೇದು.
ಇನ್ನೊಂದು ಬಂದು ಹೊಸ ಬಟ್ಟೆ, ಜರಿ ಬಟ್ಟೆಗಳಾಗ್ಲಿ ಏನಾದ್ರೂ ಒಂದು ಹೊಸದಾಗಿ ಬ್ಲೌಸ್ ಪೀಸು ಅದನ್ನ ನಾವು ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಳೇದು ಮಾತ್ರ ಇಲ್ಲ, ಏನಾದ್ರು ಹೊಸದು ಒಂದೇ ಒಂದು ನಾವು ಈಸ್ಕೊಂಡು ಬ್ಲೌಸ್ ಪೀಸ್ ಆ ಥರ ಈಸ್ಕೊಂಡು ಅಗ್ನಿಗೆ ಸಮರ್ಪಣೆ ಆಗ್ಬೇಕಮ್ಮ.
ಹೊಸದು ಕೂಡ ಹೊಸದು.
ಅದೆಲ್ಲ ಆದ್ಮೇಲೆ ನೀರ್ ಹಾಕಿ ಕ್ಲೀನ್ ಮಾಡಿಬಿಡ್ಬೇಕು.
ಹ್ಮ್ ಹ್ಮ್
ಮನೆ ಪೂರ್ತಿ ಶುದ್ಧ ಮಾಡಿ ಪೂಜೆ ರೂಮಲ್ಲಿ ವಿಗ್ರಹಗಳೆಲ್ಲ ಅರ್ಶಿನ ನೀರಲ್ಲಿ ತೊಳೆದು ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನೀವು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ಹ್ಮ್
ಯಾಕಂದ್ರೆ ಮಾರನೇ ದಿವಸ ಬಂದು ಸೂರ್ಯ ಪೊಂಗಲ್.
ಹ್ಮ್ ಹ್ಮ್ ಹ್ಮ್
ಈ ಭೋಗಿ ಹಬ್ಬ ದಿವಸ ಮನೆ ಪೂರ್ತಿ ಶುದ್ಧ ಮಾಡೋ ದಿವಸ ಮನೆಯೆಲ್ಲ ಒರೆಸ್ಬಿಟ್ಟು ವಾಶ್ ಮಾಡಿ ಶುದ್ಧ ಮಾಡ್ಬೇಕು.
ಹಳೇದನ್ನೆಲ್ಲ ಸುಟ್ಟು ಸಂಕ್ರಾಂತಿ ಹಬ್ಬಕ್ಕೆ ಶುರು ಆಗಂತಂದ್ರೆ ಭೋಗಿ ಹಬ್ಬದ ದಿನ ಇದನ್ನೆಲ್ಲ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊಳ್ಳೋದು.
ಹೌದು, ಎಲ್ಲ ಮಾರನೇ ದಿವಸ ನೀವು ಹೂವು ಹಾಕಿ ಪ್ರಸಾದ ಇಟ್ಟು ಪೂಜೆ ಮಾಡ್ಬೇಕು. ಆ ಥರ ನೀವು ರೆಡಿ ಮಾಡಿ ಇಟ್ಕೊಳ್ಳಿ
ಅಮ್ಮ, ಈ ಸಂಕ್ರಾಂತಿ ಹಬ್ಬ ಎಷ್ಟು ದಿನದ ಆಚರಣೆ?
ಅಮ್ಮ. ಇದು ಬಂದು 3 ದಿವಸ ಇರುತ್ತೆ.
ಒಂದು ಫಸ್ಟ್ ಬಂದು ಭೋಗಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಡೇ ಬಂದು ಸೂರ್ಯ ಪೊಂಗಲ್, ಇನ್ನೊಂದು ಬಂದು ಮಾಟು ಪೊಂಗಲ್, ಹಸುಗೆ ಕೊಡೋ ದಾನಗಳು ಕೊಡೋದು. ಅದು ಮಾರನೇ ದಿವಸ ಬಂದು ದೊಡ್ಡವ್ರನ್ನ ಕರೆಸಿ ಆಶೀರ್ವಾದ ಮಾಡೋದು.
ಆದ್ರೆ 4 ದಿನದ ಹಬ್ಬ ಇದು.
4 ದಿವಸ ಹಬ್ಬ ಇರುತ್ತೆ.
ಈಗಿನ ಆಚರಣೆ ಯಾರಿಗೂ ಗೊತ್ತೇ ಇಲ್ಲಮ್ಮ. ಭೋಗಿ ಹಬ್ಬ ಅಂದ್ರೂ ಆಲ್ಮೋಸ್ಟ್ ಸುಡೋದಕ್ಕೂ ಯಾರಿಗೂ ಟೈಮ್ ಇದೆಯಲ್ಲೋ ಗೊತ್ತಾಗ್ತಿಲ್ಲ. ಬಟ್ ಆಚರಣೆಗಳು ಎಷ್ಟು ಇಂಪಾರ್ಟೆಂಟ್ ಇದು ಮಕ್ಕಳಿಗೆ ತಿಳಿಸೋದು.
ಖಂಡಿತ ತುಂಬಾ ಮುಖ್ಯ. ವರ್ಷಕ್ಕೆ ಈ ತರ ಹಬ್ಬ ದಿವಸ ನಾವು ದೊಡ್ಡದು ಆಶೀರ್ವಾದ ತಗೊಳ್ಳೋದು ತುಂಬಾ ಒಳ್ಳೇದು. ಈಗ ಭೋಗಿ ಆದ ಮೇಲೆ ಮಾರನೇ ದಿವಸ ಸೂರ್ಯ ಪೊಂಗಲ್ ಅಲ್ಲಮ್ಮ, ಸೂರ್ಯ ಭಗವಾನ್ಗೆ ಆ ಪೊಂಗಲ್ ಇಟ್ಟು ಎಲ್ಲ ಧಾನ್ಯಗಳು ಬೇಯಿಸಿ ಕಬ್ಬು ಬೆಲ್ಲ ಇದೆಲ್ಲ ಇಟ್ಟು ಸೂರ್ಯ ದೇವರನ್ನ ನೆನ್ಸ್ಕೊಂಡು ಪ್ರಾರ್ಥನೆ ಮಾಡೋದು. ಯಾಕಂದ್ರೆ ಪಂಚಭೂತ ಶಕ್ತಿದಲ್ಲಿ ಏನಾದ್ರೂ ಒಂದು ನಮಗೆ ತೊಂದರೆ ಆಯ್ತಂದ್ರೆ ನಾವು ಜೀವಂತವಾಗಿ ಇರಕ್ಕಾಗಲ್ಲ. ಈ ಲೋಕದಲ್ಲಿ ಇರೋ ಮಕ್ಳು ಎಲ್ಲ ಭಕ್ತರು ಸೇರಿ ನಾವು ಈ ತರ ಪೂಜೆ ಮಾಡುವಾಗ ಆ ಧರ್ಮ ಶಕ್ತಿ ಎದ್ದು ದೇವರ ಆಶೀರ್ವಾದದಿಂದ ನಾವು ಚೆನ್ನಾಗಿರ್ಬೇಕು. ಸೃಷ್ಟಿಗಳು ಅಷ್ಟು ಜೀವರಾಶಿಗಳಾಗ್ಲಿ ಗಿಡ ಮರಗಳು ಚೆನ್ನಾಗಿರ್ಬೇಕಂತ ನಾವು ಈ ತರ ಪೂಜೆ ಮಾಡಿದ್ರೆ ಆ ಧರ್ಮ ಶಕ್ತಿ ಎದ್ದೊಳುತ್ತೆ. ಅದಕ್ಕೆ ನಾವು ಪೂಜೆ ಆಚರಣೆ ಮಾಡೋದು.
ನಾಳೆಯಿಂದ ಮತ್ತೆ ಸೂರ್ಯ ಉತ್ತರಾಯಣ ಪುಣ್ಯ ಕಾಲಕ್ಕೆ ಹೋಗೋದ್ರಿಂದ ನಾವು ಈ ಆಚರಣೆಗಳೆಲ್ಲ ತುಂಬಾ ಮುಖ್ಯ ಆರೋಗ್ಯಕ್ಕೆ ಪ್ರತಿಯೊಂದು.
ಹೌದು, ಖಂಡಿತ.
ಅಮ್ಮ, ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾನು ಕೇಳ್ತೇನೆ, ಈ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಈಗ ಹೊಸ ಹಬ್ಬ ದಿವಸ ಏನ್ ಮಾಡ್ತೀವಿ, ಸ್ನಾನ ಎಲ್ಲ ಮಾಡಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮಕ್ಕಳು ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗಿ ತಮ್ಮ ರಾಶಿ ನಕ್ಷತ್ರ ಲಗ್ನ ಹೇಳಿ ಅರ್ಚನೆ ಮಾಡೋದು ಒಳ್ಳೇದು. ಒಂದೊಂದು ರಾಶಿಗಳಿಗೂ ಒಂದೊಂದು ಅದೃಷ್ಟ ಇರುತ್ತೆ. ಆ ಅದೃಷ್ಟ ಬಂದು ನಮ್ಮ ಕೈಯಲ್ಲೇ ಇದೆ. ಅದನ್ನ ದೇವ್ರ ಹತ್ರ ಹೋಗಿ ನಾವು ಹರಕೆ ಮಾಡ್ಕೊಂಡು ಬೇಡ್ಕೊಂಡ್ರೆ ಅದೃಷ್ಟ ಎಷ್ಟೋ ವರ್ಷ ಆಗುತ್ತೆ, ತಿಂಗಳಾಗುತ್ತೆ ಒಬ್ಬೊಬ್ರಿಗೆ ಅದೃಷ್ಟ ಸಿಗೋದು. ಈಗ ಬೇಗ ನಮ್ಗೆ ಆ ವರ ಬೇಕಂದ್ರೆ ಈ ತರ ಒಳ್ಳೆ ದಿವಸದಲ್ಲಿ ಹೋಗಿ ದೇವ್ರ ಹತ್ರ ನಿಮ್ ರಾಶಿ ನಕ್ಷತ್ರ ಲಗ್ನ ಹೇಳಿ ಅರ್ಚನೆ ಮಾಡಿದ್ರೆ ಆ ಖಂಡಿತ ಅದೃಷ್ಟ ಸಿಗುತ್ತೆ. ನೀವು ನೆನ್ಸ್ಕೊಂಡಿರೋ ಕಾರ್ಯಗಳು ಸಿದ್ಧಿ ಆಗುತ್ತೆ.
ಸಂಕ್ರಾಂತಿ ಹಬ್ಬ ಅಂದ್ರೆ 3 ದಿನ 4 ದಿನ ಹೇಳಿದ್ರೆ, ಈಗ ಗುರು ಹಿರು ಇರಲ್ಲ, ಎಷ್ಟೋ ಜನದ ಮನೇಲಿ ಇರಲ್ಲ, ಈಗ ಅವ್ರು ತೀರ್ಕೊಂಡಿರ್ತಾರೆ. ಸೊ ಅವ್ರ ಪೂಜೆ ಆಚರಣೆ ಯಾವ ರೀತಿ ಮಾಡ್ಬೇಕಾಗುತ್ತೆ?
ಮಾಡ್ಬೋದಮ್ಮ. ಈಗ ಸೇಮ್ ನಾವು ದೇವ್ರ ಮನೆಯಲ್ಲಿ ತಾನೇ ಪೂಜೆ ಮಾಡೋದು.
ಹ್ಮ್ ಹ್ಮ್
ದೇವ್ರ ಮನೆಯಲ್ಲಿ ಪ್ರಸಾದ ಎಲ್ಲ ಇಟ್ಟು ಹೆಂಗೆ ಸೂರ್ಯ ಭಗವಾನ್ಗೆ ಈಗ ಆಚೆ ಇಟ್ಟು ಪೂಜೆ ಮಾಡ್ತೀವಿ ಆ ಥರ ಮಾಡ್ಬೋದು, ಏನಿಲ್ಲ. ಈಗ ಒಂದು ವರ್ಷ ಅಂತ ಹೇಳ್ತಾರಲ್ಲ, ಈಗ ಯಾರೋ ಆತ್ಮ ಇದು
ಹ್ಮ್ ಹ್ಮ್ ಒಂದು ವರ್ಷದ ಆಚರಣೆ
ತೀರ್ಕೊಂಡಿರೋರು ಒಂದು ವರ್ಷ ಮಾಡಬಾರ್ದು ಅಂದ್ರೆ ಸುಮ್ಮನೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಬೋದು, ಸೂರ್ಯ ಭಗವಾನ್ ಹತ್ರ ನಮಸ್ಕಾರ ಮಾಡ್ಬೋದು.
ಆಚರಣೆ ಅವ್ರದ್ದು ಹಾಗಿರುತ್ತೆ.
ಖಂಡಿತ ಆ ಥರ ಮಾಡಿದ್ರೆ ಒಳ್ಳೇದು.
ಅಮ್ಮ, ಇದು ಮಾಟು ಪೊಂಗಲ್ ಅಂತ ಹೇಳಿದ್ರೆ ಅಂದ್ರೆ ಹಸುಗಳಿಗೆ ಆಹಾರ ಕೊಡೋದು.
ಹಸುಗೆ ದಾನ ಮಾಡೋದು ತುಂಬಾ ಮುಖ್ಯ.
ಹ್ಮ್ ಹ್ಮ್
ಹಸುನ ನೋಡ್ಕೊಳತ್ತಾರಲ್ಲ, ಅವ್ರಿಗೆ ದಾನ ಮಾಡೋದು ಇನ್ನೂ ವಿಶೇಷ. ಅವ್ರಿಗೆ ಏನಾದರೂ ಬಟ್ಟೆ, ಎಲೆ ಅಡಿಕೆ, ಹೂವು, ಹಣ್ಣು ಏನಾದರೂ ಕಾಣಿಕೆ ಇಟ್ಟು ಅವ್ರ ಹತ್ರ ಕೊಟ್ಟು, ಹಸು ಕೆಳಗಡೆ ಕಾಲಿದೆ ಅಲ್ಲಮ್ಮ, ನೀವೇನು ಮಾಡಬೇಕು, ಒಂದು 10 ರೂಪಾಯಿ ಕೆಳಗಡೆ ಇಟ್ಟು ಅದರ ಪಾದ ಇಡಬೇಕು, ಇಡೋ ಹಾಗೆ ನೋಡಿಕೊಂಡು ಆ 10 ರೂಪಾಯಿ ಎತ್ಕೊಂಡು ಬಂದು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು, ತುಂಬ ಒಳ್ಳೆಯದು.
ಹ್ಮ್ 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 ಅದ್ರ ಮೇಲೆ ಇಡೋ ಹಾಗೆ. ಓ, ಮಾಟು ಪೊಂಗಲ್ ಅಂದ್ರೆ
ಆ ಕ್ಯಾಶ್ ಬಾಕ್ಸ್ ಮಾಟು ಪೊಂಗಲ್, ಸೂರ್ಯ ಪೊಂಗಲ್ ಆದ ಮಾರನೇ ದಿವಸ ಬಂದು ಮಾಟು ಪೊಂಗಲ್ ಅಂತ ಹೇಳ್ತೀವಿ. ಹಸುಗೆ ದಾನ ಮಾಡೋ ದಿನ ನೀವೇನಾದರೂ ಧಾನ್ಯ, ಅಕ್ಕಿ, ಬೆಲ್ಲ, ಹಸುಗೆ ಏನೆಲ್ಲ ತರಕಾರಿ ಎಲ್ಲ ಆ ಥರ ನೀವು ದಾನ ಮಾಡ್ಬೋದು.
ತಿನ್ನೋದಕ್ಕೆ ಕೊಡೋದಕ್ಕಾಗತ್ತೋ ಅದೆಲ್ಲ. ಹ್ಮ್
ಅದೇ ಥರ ಹಸು ಕಾಲಲ್ಲಿ ಒಂದು 10 ರೂಪಾಯಿ ಇಟ್ಟು ಅದು ಎತ್ಕೊಂಡು ಬಂದು ಕ್ಯಾಶ್ ಬಾಕ್ಸಲ್ಲಿ ಇಡೋದು ತುಂಬ ಒಳ್ಳೆಯದು.
ಹ್ಮ್ ಹ್ಮ್. ಸಂಕ್ರಾಂತಿ ಹಬ್ಬದ ಆಚರಣೆ ಹೀಗಿರುತ್ತೆ.
ಹಾಂ,
ಓಕೆ, ರಾಶಿ ನಕ್ಷತ್ರಗಳ ಬಗ್ಗೆ ಬಂದಾಗ ಅಂದ್ರೆ ಪ್ರತಿಯೊಂದು ರಾಶಿಗೆ ಬೇರೆ ಬೇರೆ ಫಲಗಳಿರುತ್ತಲ್ಲ. ಈ ಸೂರ್ಯ ಸಂಕ್ರಾಂತಿ ಹಬ್ಬ ಚೇಂಜ್ ಆದ್ಮೇಲೆ ಯಾರಿಗಾದ್ರೂ ಅದೃಷ್ಟ ಬರೋ ಚಾನ್ಸಸ್ ಇದೆಯಾ? ಅದೊಂದು ರಾಶಿ
ಎಲ್ಲ ರಾಶಿಗಳಿಗೂ ಅದೃಷ್ಟ ಇದೆ ಅಮ್ಮ.
ಇದೆ.
ಒಂದೊಂದು ರಾಶಿಗಳಿಗೂ ಒಂದೊಂದು ಭಾಗ್ಯ ಇದೆ. ಏನಂದ್ರೆ ಈಗ ಮಹಾದಶ ದಶ ಬುದ್ಧಿ ಅಂತ, ಮಹಾದಶ ಶುಕ್ರ ಇದ್ರೆ ಪರವಾಗಿಲ್ಲ, ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಶುಕ್ರ, ಬುಧ, ಗುರು ಈ ತರ ಇದ್ರೆ ಅವ್ರಿಗೆ ಲಾಭ ಈ ವರ್ಷ. ಮಹಾದಶ ದಶಬುದ್ಧಿ ನೀವು ಚೆಕ್ ಮಾಡಬೇಕು.
ಹ್ಮ್ ಹ್ಮ್
ದಶಬುದ್ಧಿ ಪ್ರೆಸೆಂಟ್ ಒಂದು 3 ತಿಂಗಳು, 6 ತಿಂಗಳು, ಒಂದು ವರ್ಷ ಇರುತ್ತೆ. ಆ ಥರ ಇದ್ರೂ ಪರವಾಗಿಲ್ಲ. ಆದರೆ ಶುಕ್ರ, ಗುರು, ಬುಧ ಈ ಥರ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಬಂದು ಯೋಗ ಇರುತ್ತೆ. ಈಗ ಸೂರ್ಯ, ಚಂದ್ರ, ಮಹಾದಶ ಇಂಥ ದಿವಸದಲ್ಲಿ ಇದು ಅದೃಷ್ಟ ಉಂಟು ಅಂತ ಅದರಲ್ಲೇ ಇರುತ್ತೆ.
ದಶಾಭುಕ್ತಿಗಳನ್ನ ನೋಡಿದಾಗ ಅದು ಗೊತ್ತಾಗತ್ತೆ.
ದಶ ಈಗ ನಿಮ್ಮ ದಶಾಬುದ್ಧಿ ನೀವು ಚೆಕ್ ಮಾಡಿ, ಶುಕ್ರ ಇದೆಯಾ ಈ ವರ್ಷ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಶುಕ್ರ ಇಲ್ಲ, ಶನಿ ಇದ್ದಾರೆ, ರಾಹು ಇದ್ದಾರೆ, ಕೇತು ಇದ್ದಾರೆ ಅಂದರೆ ಸ್ವಲ್ಪ ನೀಚ, ಬಿಸ್ನೆಸ್ ಡಲ್ ಆಗೋದು, ಹಣ ಸಮಸ್ಯೆ, ಕುಟುಂಬದಲ್ಲಿ ಗಂಡ ಹೆಂಡತಿ ಇಬ್ಬರು ಸಮಸ್ಯೆಗಳಿರುತ್ತೆ, ಕಷ್ಟ ಕಾಲ ಅಂತ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಪ್ರತಿ ಶನಿವಾರ ನವಗ್ರಹ ದೀಪ 9 ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಒಳ್ಳೆಯದು. ಈ ವರ್ಷ ಪೂರ್ತಿ ಮಾಡಬೇಕು. ಪ್ರತಿ ಶನಿವಾರ ಮಾಡ್ಕೊಂಡು ಬಂದರೆ ಸಾಕಮ್ಮ.
ಅಮ್ಮ, ಈ ದಶಾಭುಕ್ತಿ ಅಂದಾಗ ಹಸ್ಬೆಂಡ್ದು ಬೇರೆ ಇರುತ್ತೆ, ಮಕ್ಳದ್ದು ಬೇರೆ ಇರುತ್ತೆ, ವೈಫ್ದು ಅಂದ್ರೆ ಈಗ ಸಪ್ರೇಟ್ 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 ಇರುತ್ತೆ. ಈಗ ಯಾರ ದಶಾಭುಕ್ತಿ ಮೇಲೆ ಅದು ಮನೆ
ಇಲ್ಲ, ಆ ಥರ ಇಲ್ಲ. ನೀವು 9 ದೀಪ ಹಚ್ಬಿಟ್ಟು ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ನವಗ್ರಹ ಮಂತ್ರ 9 ಸಲ ಹೋಗಿ ಹೇಳಿದ್ರೆ ಸಾಕು.
ಹಾ ಹಾ. ಹ್ಮ್ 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 ಹ್ಮ್
ಇದು ಮನೆಯಲ್ಲೇ ಮಾಡ್ಬೋದು. ಒಬ್ರಿಗೆ ಶನಿ ದಶ ನಡೆಯುತ್ತೆ, ಒಬ್ರಿಗೆ ಶುಕ್ರ ಇರುತ್ತೆ.
ಹ್ಮ್.
ಅದಕ್ಕೆ 9 ದೀಪ ಮಾತ್ರ ಹಚ್ಚಿ ದೇವ್ರ ಮನೆಯಲ್ಲಿ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡ್ರೆ ಸಾಕಮ್ಮ.
ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ ಅಮ್ಮ, ಧನ್ಯವಾದಗಳು.
ತುಂಬ ಸಂತೋಷ ಅಮ್ಮ, ತಮಗೆ ಕೂಡ ಮಹಾ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ಶಿವಾಯ ನಮಃ.
ಎಲ್ಲರಿಗೂ ನಮಸ್ಕಾರ.